Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಡೈಲಿ ವೇರ್, ಆಫೀಸ್ ವೇರ್ಗೆಲ್ಲ ಯೂಸ್ ಮಾಡುವಂತಹ ಫ್ಯಾನ್ಸಿ ಡಿಸೈನ್ ಓಲೆಗಳು. Eight pair of earrings design ನೀವು ಇಲ್ಲಿ ನೋಡಬಹುದು. ಇದೆಲ್ಲ ಫುಲ್ ಪ್ಲೇನ್ ಗೋಲ್ಡ್ ಅಲ್ಲಿ ಬರುತ್ತೆ ನಿಮಗೆ ಡಿಸೈನ್ಸ್. ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಇರೋದಿಲ್ಲ. ಇದರ ವೇಟ್ ರೇಂಜ್ ಬಂದು ಕೇವಲ ಒಂದರಿಂದ ಒಂದೂವರೆ ಗ್ರಾಮ್ ಅಷ್ಟೇ. ಸೊ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ನಿಮ್ಮ ಹತ್ತಿರದ ಜ್ಯುವೆಲರಿ ಶಾಪ್ಸ್ ಅಲ್ಲಿ ಒಂದು ಡಿಸೈನ್ ಮಾಡಿಸ್ಕೋಬಹುದು. ನೆಕ್ಸ್ಟ್ ಅಲ್ಲಿ ನೋಡ್ತಾ ಇರೋದು ಫ್ಲವರ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ತುಂಬಾನೇ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಓಲೆ ಮಧ್ಯ ಪಿಂಕ್ ಕಲರ್ ರೂಬಿ ಸ್ಟೋನ್ ಹಾಗೇನೆ ಸುತ್ತ ರೂಬಿ ಬೀಡ್ಸ್ ಅಲ್ಲಿ ಬರುತ್ತೆ ಡಿಸೈನು. ಅಂಡ್ ವೇರ್ ಮಾಡಿದಾಗ್ಲೂ ಅಷ್ಟೇ ಕಿವಿ ತುಂಬಾ ದೊಡ್ಡದಾಗಿ ಕಾಣುವಂತ ಓಲೆ ಡಿಸೈನ್ ಇದು. ಇದರ ವೇಟ್ ಬಂದು ಸೆವೆನ್ ಗ್ರಾಮ್ಸ್ ಅಂಡ್ ಇದು ಎಂ ಬಿ ಜ್ಯುವೆಲರ್ಸ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಹಾಗೇನೆ ಇಲ್ಲಿ ನೋಡ್ತಾ ಇರೋದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಲಕ್ಷ್ಮಿ ಡಿಸೈನ್ ಓಲೆ. ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಓಲೆ ಕೆಳಗೆ pink and green colour beads ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಅಂಡ್ ನೆಕ್ಲೆಸ್ ಜೊತೆ ಎಲ್ಲ ಈ ತರ ಇಯರಿಂಗ್ಸ್ ನ ಮ್ಯಾಚ್ ಮಾಡ್ಕೊಂಡ್ರೆ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ. ಇದರ ವೇಟ್ ಬಂದು ಫೈವ್ ಗ್ರಾಮ್ಸ್. ಇದು ಮಹಾದೇವ್ ಜ್ಯುವೆಲರ್ಸ್ ಅನ್ನುವ ಶಾಪ್ ಇಂದ ತೋರಿಸ್ತಾ ಇರೋದು. ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಓಲೆನಲ್ಲಿ ಟೂ ಸೈಡ್ ಪಿಕಾಕ್ ಡಿಸೈನ್ ಬರುತ್ತೆ. ಹಾಗೇನೆ ಕೆಳಗೆ ಪರ್ಲ್ ಹ್ಯಾಂಗಿಂಗ್ಸ್ ಕೂಡ ನೀವು ನೋಡಬಹುದು. ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಡಿಸೈನು. ನೋಡೋಕೆ ಖಂಡಿತ ಇದು ಟೆನ್ ಗ್ರಾಮ್ಸ್ ತರ ಕಾಣುತ್ತೆ, ಬಟ್ ಇದು ಕೇವಲ ಆರು ಗ್ರಾಮ್ ಅಲ್ಲಿ ಮಾಡಿರುವಂತದ್ದು. ಈ ಡಿಸೈನ್ ಬಂದು ಮೈಸೂರಿನಲ್ಲಿರುವಂತಹ ಕೃಷ್ಣ ಜ್ಯುವೆಲರ್ಸ್ ಅನ್ನುವ ಶಾಪ್ ಅಲ್ಲಿ ಅವೈಲಬಲ್ ಇದೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಮ್ಯಾಂಗೋ ಡಿಸೈನ್ ಅಲ್ಲಿ ಮಾಡಿರುವಂತಹ ಓಲೆ. ತುಂಬಾನೇ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಓಲೆ ಮಧ್ಯ ರೂಬಿ ಸ್ಟೋನ್ ಕೂಡ ಬರುತ್ತೆ. ಸೊ ನಿಮ್ಮ ಹತ್ರ ಏನಾದ್ರು ಮ್ಯಾಂಗೋ ಡಿಸೈನ್ ನೆಕ್ಲೆಸ್ ಇದ್ರೆ ಈ ತರ ಆಂಟಿಕ್ ಡಿಸೈನ್ ಸ್ಟಡ್ಸ್ ನ ಮ್ಯಾಚ್ ಮಾಡ್ಕೋಬಹುದು. ತುಂಬಾನೇ ಲುಕ್ ಆಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಸಿಂಪಲ್ ಲುಕ್ ಇರುವಂತಹ ಸ್ಟಡ್ಸ್ ಡಿಸೈನ್. ಓಲೆ ಮಧ್ಯ ಗ್ರೀನ್ ಸ್ಟೋನ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು ಸಿಕ್ಸ್ ಗ್ರಾಮ್ಸ್. ಇದು pure nine one six hallmark ಅಲ್ಲಿ ಮಾಡಿರುವಂತದ್ದು. ಅಂಡ್ ಈ ಡಿಸೈನ್ ಬಂದು ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪ್ ಇಂದ ತೋರಿಸ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಡಿಸೈನರ್ ವೇರ್ ಪರ್ಲ್ ಇಯರಿಂಗ್ಸ್. ಓಲೆನಲ್ಲಿ ಪರ್ಲ್ ಹಾಗೇನೆ ವೈಟ್ ಸ್ಟೋನ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಆಫೀಸ್ ವೇರ್ ಅಥವಾ ಪಾರ್ಟಿ ವೇರ್ಗಳಿಗೆ ಈ ತರ ಡಿಸೈನ್ಸ್ ನ ವೇರ್ ಮಾಡಬಹುದು. ಅಂಡ್ ಆಲ್ಮೋಸ್ಟ್ ಎಲ್ಲ ಔಟ್ಫಿಟ್ಸ್ ಮೇಲೂ ಕೂಡ ತುಂಬಾನೇ ಸ್ಟೈಲಿಶ್ ಆಗಿ ಕೂಡ ಕಾಣಿಸುತ್ತೆ. ಇದರ ವೇಟ್ ಬಂದು ಕೇವಲ ನಾಲ್ಕು ಗ್ರಾಮ್. ಸೊ ನೀವೇನಾದ್ರೂ ಸ್ಟೈಲಿಶ್ ಲುಕ್ ಇರುವಂತಹ ಇಯರಿಂಗ್ಸ್ ಡಿಸೈನ್ಸ್ ನ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು. ನೀವೇನಾದ್ರೂ ತುಂಬಾನೇ ಲೈಟ್ ವೇಟ್ ಅಲ್ಲಿ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಇಲ್ಲೊಂದು ಸಿಂಪಲ್ ಅಂಡ್ ಕ್ಯೂಟ್ ಆಗಿರುವಂತಹ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಕಡಿಮೆ ಗ್ರಾಮ್ನಲ್ಲಿ ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಓಲೆ ಮಧ್ಯ ರೂಬಿ ಸ್ಟೋನ್ ಕೂಡ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಇದರ ವೆಯ್ಟ್ ನೋಡೋದಾದ್ರೆ ಕೇವಲ ಎರಡು ಗ್ರಾಮ್ ಅಷ್ಟೇ. ಇದು L S P gold Hubli shop ಇಂದ ತೋರಿಸ್ತಾ ಇರೋದು. ಅಂಡ್ ಹತ್ರದಿಂದ ಕೂಡ ಕ್ಲಿಯರ್ ಆಗಿ ನಿಮ್ಗೆ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ.
ಮುಂದಿನ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ನ ಯೂಸ್ ಮಾಡಿಲ್ಲ. ಫುಲ್ ಪ್ಲೇನ್ ಗೋಲ್ಡ್ ಅಲ್ಲಿ ಬರುತ್ತೆ ನಿಮಗೆ ಡಿಸೈನು. ಅಂಡ್ ಪಿಕಾಕ್ ಫಿನಿಶಿಂಗ್ ಎಲ್ಲ ನೋಡಿ, ತುಂಬಾನೇ ಚೆನ್ನಾಗಿ ಬಂದಿದೆ ಓಲೆನಲ್ಲಿ. ಇದರ ವೇಟ್ ಮೂರು ಗ್ರಾಮ್ ಒಂಬೈನೂರ ಎಪ್ಪತ್ತು ಮಿಲಿ ಇದೆ. ಆಲ್ಮೋಸ್ಟ್ ಫೋರ್ ಗ್ರಾಮ್ಸ್ ಅಂತಾನೆ ಅನ್ಕೊಬಹುದು. ಇದು ರತನ್ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. All over India shipping available ಇದೆ. ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಮತ್ತೊಂದು ಡಿಸೈನ್ ಇಲ್ಲಿ ನೋಡ್ತಾ ಇರೋದು ಹವಳನಲ್ಲಿ ಮಾಡಿರುವಂತಹ ಸ್ಟಡ್ಸ್ ಡಿಸೈನು. ಓಲೆನಲ್ಲಿ ಫ್ಲೋರಲ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ. ತುಂಬಾನೇ ಯೂನಿಕ್ ಅಂಡ್ ಡಿಫ್ರೆಂಟ್ ಲುಕ್ ಕೊಡುವಂತಹ ಇಯರಿಂಗ್ಸ್ ಡಿಸೈನ್ ಅಂತಾನೆ ಹೇಳ್ಬೋದು. ಸೇಮ್ ಡಿಸೈನ್ ನೀವು ಪರ್ಲ್ ಅಥವಾ ಜೇಡ್ ಬೀಡ್ಸ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದರ ವೇಟ್ ಬಂದು ಫೋರ್ ಗ್ರಾಮ್ಸ್. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.